ಬಂಧುಗಳೇ, ಎಲ್ಲರಿಗೂ ನಮಸ್ಕಾರಗಳು. ನಾನು ಹೊಸ ಕಾರ್ಯಕ್ರಮ ಮಾಡುತ್ತಿದ್ದೇನೆ. ಈ ವಿಷಯ ತಮಗೆಲ್ಲರಿಗೂ ಇಷ್ಟ ಆಗುತ್ತದೆ, ಏಕೆಂದರೆ ಇದು ಮಹಿಳಾ ಬದುಕಿನ ಬುತ್ತಿ. ಒಬ್ಬ ಮಹಿಳೆ ಮನಸ್ಸು ಮಾಡಿದರೆ ಸಮಾಜಕ್ಕೆ, ಅವಳ ಕುಟುಂಬಕ್ಕೆ ಅದ್ಭುತ ಕೊಡುಗೆ ಕೊಡಬಲ್ಲಳು ಎನ್ನುವುದಕ್ಕೆ ಇವರೇ ಎಲ್ಲರಿಗೂ ಸ್ಫೂರ್ತಿ ಮತ್ತು ಮಾದರಿ ಕಣ್ರಿ. ಏಕೆಂದರೆ ಇವರು ತಮ್ಮ ಸ್ವ ಆಸಕ್ತಿಯಿಂದ ಮತ್ತು ತಮ್ಮದೇ ಆಲೋಚನೆಯಿಂದ ಸಣ್ಣದಾಗಿ ಪ್ರಾರಂಭ ಮಾಡಿರುವ ಕೆಲಸ, ಶೇಂಗಾದ ಹಿಂಡಿ ಕುಟ್ಟಿ ಮಾರಾಟ ಮಾಡಲು ಪ್ರಾರಂಭವಾದ ಅವರ ಕೆಲಸ ಒಂದೊಂದಾಗಿ ಜನರ ಬೇಡಿಕೆಯಂತೆ ಪರಿಶುದ್ಧವಾದ, ತುಂಬ ರುಚಿಕರವಾದ, ತಿನ್ನುವಂಥ ಗುಣಮಟ್ಟದ ಆಹಾರ ತಯಾರಿಸಲು ಪ್ರಾರಂಭಿಸಿದರು. ಅವುಗಳೆಂದರೆ ಚಕ್ಲಿ, ಚೂಡುವ, ರವೆ ಉಂಡೆ, ಶೇಂಗಾದ ಹಿಂಡಿ, ಸೇವ, ಶಂಕರಪೋಳೆ, ಒಂದೇ ಎರಡೇ ಅವುಗಳು ಅವರೇ ಸೃಷ್ಟಿಸಿ ತಯಾರಿಸಿ ಮಾಡುವ ಮೂಲಕ ತಮ್ಮ, ನಮ್ಮ ಕಲಬುರಗಿಯ ಹೆಮ್ಮೆಯ ಕೀರ್ತಿಯನ್ನು ಹೆಚ್ಚಿಸಿದ್ದು ಅಲ್ಲದೆ ಅನೇಕ ಹೆಣ್ಣು ಮಕ್ಕಳಿಗೆ ಬದುಕು ಕಟ್ಟಿಕೊಟ್ಟಿದ್ದಾರೆ. ಇವತ್ತು ಎಷ್ಟೋ ಹೆಣ್ಣು ಮಕ್ಕಳು ತಮ್ಮ ಕುಟುಂಬದ ಜೊತೆ ನೆಮ್ಮದಿಯ ಬದುಕು ಕಟ್ಟಿಕೊಂಡು ಬದುಕಲು ಇವರೇ ಪ್ರೇರಣೆ ಎಂದರೆ ತಪ್ಪಾಗಲ್ಲ ರೀ. ಇಷ್ಟೇ ಅಲ್ಲ, ಮನೆಯ ಎಲ್ಲ ಶುಭ ಕಾರ್ಯಕ್ರಮ ಅಂದರೆ ಕುಪ್ಪಸ ಆಗಿರ್ಬೋದು, ತೊಟ್ಟಿಲ ಕಾರ್ಯಕ್ರಮ ಆಗಿರ್ಬೋದು, ಮದುವೆ ಆಗಿರ್ಬೋದು, ಹೀಗೆ ಅನೇಕ ಕಾರ್ಯಕ್ರಮಕ್ಕೆ ಇವರ ಕೈಯಿಂದ ಮಾಡಿರುವ ಈ ಆಹಾರ ಪದಾರ್ಥಗಳು ಮುಂಚೆ ಹೇಳಿ ಪಾಳಿ ಹಚ್ಚಿ ಮಾಡಿಸಿಕೊಂಡು ನಮ್ಮ ಕಲಬುರಗಿ ಅಷ್ಟೇ ಅಲ್ಲರಿ, ಸುತ್ತಮುತ್ತಲಿನ ಹಳ್ಳಿಗಳಿಗೂ ದೇಶ ವಿದೇಶಕ್ಕೂ ಇವರ ಚಕ್ಲಿ ಚೂಡುವ ಫೇಮಸ್ ರೀ. ಅವರೇ ನಮ್ಮ ಅನ್ನಪೂರ್ಣ ಸಂಗೊಳ್ಗಿ. ನಮ್ಮ ಕಲಬುರಗಿಯ ಹೆಣ್ಣು ಮಕ್ಕಳು ಈ ರೀತಿ ಬೆಳೆಯಲು ಕಾರಣ ಅವರ ಪರಿಶ್ರಮ, ಶ್ರದ್ಧೆ, ಛಲ, ಹಠ ರೀ. ಈಗ ಅವರ ಕೆಲಸ ಕಾರ್ಯಗಳು ಮೆಚ್ಚಿ ಅನೇಕ ಪ್ರಶಸ್ತಿ ಕೂಡ ಬಂದಿವೆ, ಬರುತ್ತಲೇ ಇವೆ. ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಅವರಿಗೆ ಕೀರ್ತಿ ಮತ್ತು ಸ್ಫೂರ್ತಿ ಕೂಡ ತಂದಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಸ್ಥಳೀಯ ಸಂಸ್ಥೆಗಳು ಕೂಡ ಅವರನ್ನು ಗುರುತಿಸಿದ್ದಾರೆ. ಈ ರೀತಿಯಾಗಿ ಒಬ್ಬ ಮಹಿಳೆ ಬದುಕು ಕಟ್ಟಿಕೊಂಡರೆ ಖಂಡಿತವಾಗಿ ಅನೇಕರಿಗೆ ಸಹಾಯ ಮಾಡುವುದರ ಜೊತೆಗೆ ನೆಮ್ಮದಿಯ ಬದುಕು ನಾವೇ ಕಟ್ಟಿಕೊಳ್ಳಬಹುದು.
ಎನ್ನುವುದಕ್ಕೆ ಇವರೇ ಎಲ್ಲರಿಗೂ ಸ್ಫೂರ್ತಿ. ನಮ್ಮಿಬ್ಬರ ಪರಿಚಯ ಒಂದು ಮಾತು, ಒಂದಿಷ್ಟು ಕುಡಿಯಲು ನೀರು. ಇವತ್ತು ಅಮ್ಮ ಮಗಳಂತೆ ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಾವು ಬದುಕುತ್ತಿದ್ದೇವೆ, ಬದುಕು ಕಟ್ಟಿಕೊಂಡಿದ್ದೇವೆ. ನೀವು ನಿಮ್ಮ ಬದುಕಿನ ಬುತ್ತಿ ಮಾತಾಡುವ ಮೂಲಕ ಹಂಚಿಕೊಳ್ಳೋಣ ಬನ್ನಿ. ಮಹಿಳಾ ಬಂಧುಗಳೇ, ಅವರ ನಂಬರು ಕೊಟ್ಟಿರುತ್ತೇನೆ. ಹೆಚ್ಚಿನ ಮಾಹಿತಿ ಬೇಕಾದರೆ ಸಂಪರ್ಕಿಸಿ. ಬದುಕು ಸರಳ ಮತ್ತು ಸುಂದರವಿರಲಿ. ನಮಸ್ಕಾರ ಎಲ್ಲರಿಗೂ. ನಾನು ಅನ್ನಪೂರ್ಣ ಸಂಗೊಳ್ಳಿಯವರ ನಂಬರ ಯಾಕೆ ಕೊಡ್ತೀನಿ ಅಂದರೆ, ನೀವು ನಿಮಗೆ ಬೇಕಾದ ಆಹಾರ ಪದಾರ್ಥಗಳು ಫೋನ್ ಮಾಡಿ ಮುಂಚೆ ತಿಳಿಸಿದ್ದೇ ಆದರೆ ಅವರು ಎಲ್ಲವನ್ನೂ ಸಿದ್ಧ ಮಾಡಿ ಇಟ್ಟಿರ್ತಾರೆ. ನಾನು ಹೇಳಿರುವಕ್ಕಿಂತ ಹೆಚ್ಚಿನ ಪದಾರ್ಥಗಳು ಅಲ್ಲಿ ಸಿಗುತ್ತವೆ. ಅವರ ನಂಬರು 9845762606. ನಮ್ಮ ಕಲಬುರಗಿಯ ಹೆಣ್ಣು ಮಗಳು, ನಮ್ಮ ಕಲಬುರಗಿಯಲ್ಲಿ ಇರುವ ಕಾರಣ ತಾವು ಫೋನ್ ಮಾಡಿ ಇವರನ್ನು ಸಂಪರ್ಕಿಸಿ ತಮಗೆ ಬೇಕಾದ ಪದಾರ್ಥಗಳನ್ನು ತೆಗೆದುಕೊಂಡು ಹೋಗಿ ಅವರನ್ನು ಪ್ರೋತ್ಸಾಹಿಸಿ ಮತ್ತು ತಾವು ಕೂಡ ಏನಾದರೂ ಕೆಲಸ ಮಾಡಬೇಕು ಅಂದರೆ ಅವರ ಹತ್ತಿರ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಈ ರೀತಿಯಾಗಿ ನಮ್ಮ ಮಹಿಳಾ ಬದುಕಿನ ಬುತ್ತಿ ನಾನು ಒಂದು ಹೊಸ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೇನೆ. ದಯವಿಟ್ಟು ತಮಗೆ ಇಷ್ಟವಾದರೆ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಕಾಮೆಂಟ್ನಲ್ಲಿ ಬರೆಯಿರಿ. ನಮಸ್ಕಾರಗಳು ಎಲ್ಲರಿಗೂ.